ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಎಪ್ಪತ್ತೈದರ PROMO. ಯಾರಿಗೂ ಎಚ್ಚರವಾಗಬಾರದೆಂದು ಕತ್ತಲಲ್ಲಿ ಬಾಲ್ಕನಿಗೆ ಬಂದು ನಿಂತಿದ್ದಾಳೆ ಸಾನು. ಅವಳ ದೇಹಕ್ಕೇನೋ ತಣ್ಣಗಿನ ಸ್ಪರ್ಶವಾದಂತಾಗಿ ಹುಡುಗಿಗೆ ಇನ್ನಿಲ್ಲದ ಭಯವಾಗಿ ಕಿಟಾರನೆ ಕಿರುಚಿಬಿಟ್ಟಳು. ಕೆಳಗಿನಿಂದ ಜಾಜಿಯ ಬಳ್ಳಿಯನ್ನ ಬಾಲ್ಕನಿಗೆ ಹಬ್ಬಿಸಲಾಗಿತ್ತು. ಏನೋ ನಿಧಾನವಾಗಿ ತನ್ನ ಮೈಮೇಲೆ ಬರುತ್ತಿದೆ. ಹಾವು ಹಾವಿರಬಹುದೇ? ಭಯ ಆತಂಕ ಹುಡುಗಿಗೆ. ಅಂದು ರಾತ್ರಿ ವೇದಾಂತ್ ಸನ್ನಿಧಿಯ ಬಳಿ ಕೇಳುತ್ತಿದ್ದ, ಯಾಕ್ ಚಿನ್ನ ತುಂಬ ಆಯಾಸ ಆಗಿದ್ಯಾ? ನಂಗೋಸ್ಕರ ಇಷ್ಟು ಹೊತ್ತು ಕಾಯೋಕೆ ಯಾಕೆ ಹೋದಿ? ಹೊರಗಿನ ಕೆಲಸ ಅಂದ್ಮೇಲೆ ಹೇಳಿದಂಗೆ ಬರೋಕೆ ಕಷ್ಟ ಆಗುತ್ತೆ ಚಿನ್ನ. ಸಾರಿ, ಇವತ್ಯಾಕೋ ನಿನ್ನ ಮುಖ ಸಪ್ಪಗಿದೆ, ಮಲ್ಕೋ ಬಾ, ನಿಂಗೆ ನನ್ನ ತೋಳುಗಳಲ್ಲೇ ರೆಸ್ಟ್ ಕೊಡ್ತೀನಿ ಎನ್ನುತ್ತಾ ಅವಳನ್ನು ಎತ್ತಿ ತಂದು ಬೆಡ್ ಮೇಲೆ ಮಲಗಿಸಿದ್ದ ವೇದಾಂತ್. ರಾತ್ರಿ ಮಲಗುವ ವೇಳೆ ತಾನು ತನ್ನ ಮನದ ದುಗುಡವನ್ನು ಹೇಳಿ ಅವನ ನಿದ್ದೆ ಹಾಳು ಮಾಡುವ ಮನಸ್ಸಾಗದೆ ಸುಮ್ಮನೆ ಕಣ್ಮುಚ್ಚಿ ಮಲಗಿಕೊಂಡಿದ್ದಳು ಸನ್ನಿಧಿ. ವೇದಾಂತ್ ಅವಳನ್ನು ತೋಳ ತೆಕ್ಕೆಯೊಳಗೆ ಸೇರಿಸಿಕೊಂಡು, ಯಾಕ್ ಚಿನ್ನ ತುಂಬ ಡಲ್ಲಾಗಿದ್ದೀಯಾ? ನನ್ನ ಮಕ್ಕಳಿಗೂ ನಿಂಗೂ ಏನೂ ವ್ಯತ್ಯಾಸನೇ ಇಲ್ಲ ಸಾನು. ಅವರಿಬ್ಬರನ್ನು ನಿದ್ದೆ ಮಾಡಿ ನಿದ್ದೆ ಮಾಡಿಸೋ ಹಾಗೆ ನಿಂಗೂ ನಿದ್ದೆ ಮಾಡಿಸಬೇಕು ಎನ್ನುತ್ತಾ ಅವಳನ್ನು ತನ್ನ ಎದೆಯ ಮೇಲಕ್ಕೆ ಎಳೆದುಕೊಂಡು ಅತ್ಯಂತ ಮೃದುವಾಗಿ ಅವಳ ಬೆನ್ನ ಮೇಲೆ ಕೈಯಾಡಿಸತೊಡಗಿದ್ದ. ಮನಸ್ಸು ಸರಿಯಿಲ್ಲದಿದ್ದಾಗ ನಿದ್ದೆ ಹೇಗಾದರೂ ಬರುತ್ತೆ. ಅವನು ನಿದ್ದೆ ಕಣ್ಣಲ್ಲೇ ಅವಳ ಕಿವಿಯ ಬಳಿ ಸಾನು ಸಾನು ಎಂದು ಕರೆದ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.